Transliteration and translation ಅಂದರೆ, ಟ್ರಾನ್ಸ್ಲೇಷನ್ ಅಂದ್ರೆ ಅನುವಾದ. ಅನುವಾದ ಎದಕ್ಕೆ ಬೇಕಂದ್ರೆ, ಪ್ರಾದೇಶಿಕ ಭಾಷೆಗಳು ನಮ್ಮ ಕನ್ನಡ ಭಾಷೆಯನ್ನು ಜಾಗತೀಕರಣ ಹೇಗೆ ಗೊಳಿಸಬೇಕು ಅಂತ. ಜಾಗತೀಕರಣಗೊಳಿಸಬೇಕಾದರೆ ನೀವು ಅನುವಾದದ ಮೂಲಕವಾಗಿಯೇ ಹೋಗಬೇಕು. ಅದಕ್ಕೆ ಭಾಷಾಂತರವೆಂದು ಉಪಯೋಗ ಮಾಡ್ತಾರೆ. ಭಾಷಾಂತರದ ಪದ ಪ್ರಯೋಗಕ್ಕಿಂತ ಅನುವಾದದ ಪದ ಪ್ರಯೋಗ ಬಹಳ ತುಂಬ ಮಹತ್ವದ್ದಾಗಿದೆ. ನೀವು ಇದರಲ್ಲಿ ಅನುವಾದವಂತ ಹಾಕಿದ್ದೀರಿ. ಅನುವಾದಿಕ್ ವದ್ ಅಂದರೆ ಮೂಲವನ್ನು ಅನುಸರಿಸಿ ಅದು ಹೇಗಿದೆಯೋ ಹಾಗೆ ಬರಬೇಕು. ಅಂದರೆ ಒಬ್ಬ ತಾಯಿ ಒಬ್ಬ ಮಗುವನ್ನು ಹಡೆಯುವಾಗ ಊನ ಇಲ್ಲದ ಮಗುವನ್ನು ಹೇಗೆ ಹಡೆಯುವಳು ಹಾಗೆ ಅನುವಾದ ಬರಬೇಕು. ಅನುವಾದ ಆನೆಯ ಕಾಲಿಗೆ ಸರಪಳಿ ಹಚ್ಚಿ ಜಗ್ಗಿದಂತಾಗಬಾರದು. ಅದು ಸರಳವಾಗಿರಬೇಕು ಮತ್ತು ನೇರವಾಗಿರಬೇಕು. ಅದಕ್ಕಾಗಿ ನಮ್ಮ ಭಾರತ ಸಂವಿಧಾನದಲ್ಲಿ ಪೀಠಿಕೆಯ ಭಾಗವನ್ನು ಅವಲೋಕನ ಮಾಡಿಕೊಂಡಾಗ ಲಿಬರ್ಟಿ, ಇಕ್ವಾಲಿಟಿ, ಸೆಕ್ಯುಲರಿಸಂ ಮತ್ತು ಫ್ರೆಟರ್ನಿಟಿ ಇವು ನಮ್ಮ ಭಾರತೀಯ ಸಂವಿಧಾನದ ಪಿಲ್ಲರ್ಸ್ಗಳಾಗಿವೆ. ಹಾಗೆಯೇ ಜಗತ್ತಿನಲ್ಲಿ ಅನೇಕ ದಾರ್ಶನಿಕರು ಆಗಿ ಹೋಗಿದ್ದಾರೆ. ಎಲ್ಲ ದಾರ್ಶನಿಕರ ಧೋರಣೆಗಳನ್ನು ನಾವು ನೋಡಿಕೊಂಡಾಗ, lives of all great men all remind us we can make our lives sublime. ನಮ್ಮ ಜೀವನವನ್ನು ನಾವು ಭವ್ಯತೆಗೆ ಏರಿಸಿಕೊಳ್ಳಬೇಕಾದರೆ ಅದಕ್ಕೆ ಸಬ್ಲಿಮಿಟಿ ಅಂತ ನಾವು ಕರಿತೀವಿ. ಇವರೆಲ್ಲ ತಮ್ಮ ತಮ್ಮ ಜೀವನದಲ್ಲಿ ಗಂಧದ ಕೊರಡಿನಂತೆ ತೇದು ಬದುಕು ಮಾಡಿದವರು. ಹಾಗೆಯೇ ಹಣಕ್ಕಾಗಿ ಚಕ್ಕಡಿಯನ್ನು ಹತ್ತಿಸಿಕೊಳ್ಳದ ಧೋರಣೆ ಇದ್ದಾಗ ಪ್ರತಿಭಟನೆ ಮಾಡದವರು. ಅಂದರೆ ಇವತ್ತು ಪ್ರತಿಭಟನೆ, ಪ್ರತಿಕ್ರಿಯೆ, ಪ್ರಯೋಗಗಳು ಮೂರು ನಿಮ್ಮಿಂದ ಬರಬೇಕಾಗಿದೆ. ಅದರ ಜೊತೆಗೆ ನಾನು KPSC ಅಧಿಕಾರಿಗಳು ಭೇಟಿಯಾಗಿದ್ದರು ಇಲ್ಲಿ ಧಾರವಾಡದೊಳಗ. ಅವರಿಗೆ ಕೆಲವು ಸೂಚನೆಗಳನ್ನು ನಾನು ಕೊಟ್ಟೆ, ಕೊಡಬಾರದು ಕೊಟ್ಟೆ. ಯಾಕಂದ್ರೆ ನಾನು ಕನ್ನಡ ಅಧ್ಯಯನ ಪೀಠದ ಪ್ರಾಧ್ಯಾಪಕನಾಗಿ ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸುವಾಗ ಕೆಲವು ಯೋಜನೆಗಳಿರ್ತವೆ. ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸುವಾಗ ಆ ಕಮಿಟಿ ಏನಿರುತ್ತೋ ಆ ಕಮಿಟಿಯೊಳಗೆ ಎಲ್ಲ ನಾವು ಕೆಲವು ಒಬ್ಬೊಬ್ಬರಿಗೆ ಹಂಚಿ ಅವನ್ನ ಸುಂದರ ಪ್ರತಿ ಮಾಡಲಿಕ್ಕೆ ಕೊಡ್ತೇವೆ, ಅಂದರೆ ಫೇರ್ ಮಾಡಲಿಕ್ಕೆ. ಮಾಡಿದ ಮೇಲೆ ಅಲ್ಲಿ ಕಚ್ಚಾ ಪ್ರತಿಗಳು ಏನಿರ್ತಾವೋ ಅವನ್ನ ಸುಟ್ಟು ಅಲ್ಲಿ ಏನು ಅವರು ಮೆಂಬರ್ಸ್ ಇರ್ತಾರೆ ಅವರೆಲ್ಲರ ಕಡೆಯಿಂದ ಸಹಿ ತೆಗೆದುಕೊಳ್ಳಬೇಕಾಗುತ್ತೆ. ತೆಗೆದುಕೊಳ್ಳದಿದ್ದರೆ ಅಧ್ಯಕ್ಷರ ಮೇಲೆ ಆಪಾದನೆಗಳು ಬರ್ತವೆ. ಅದಕ್ಕೆ ಕಾರಣ ಹಲವಾರು. ಯಾರೇ ಮಾಡಿದರೂ ಏನೇ ಮಾಡಿದರೂ ದೋಷಗಳು ಉಳಿಯುವವೆ. ಅದಕ್ಕಾಗಿ ಯಾವುದೇ ಸರ್ಕಾರ ಬರಲಿ, ಯಾವುದೇ ಸರ್ಕಾರ ಹೋಗಲಿ, ಆದರೆ ಅವರ ಪ್ರಕ್ರಿಯೆಗಳಲ್ಲಿ ನಿಷ್ಠೆಯಿಂದ ಅವುಗಳನ್ನು ಹೀಗೆ ಪೋಸ್ಟ್ಪೋನ್ ಮಾಡದೆ ಅವುಗಳ ಎಲ್ಲ ಹುದ್ದೆಗಳನ್ನು ತುಂಬುವ ಕ್ರಮ ಯಾವುದೇ ಸರ್ಕಾರದ್ದು ಆಗಲೇಬೇಕಾಗುವಂಥದ್ದು. ನಾವು ಈಗ ಇಲ್ಲಿ ಬೋರ್ಡ್ ಹಾಕಿರಿ, ಈ ಬೋರ್ಡನ್ನು ನೋಡಿದಾಗ ಎರಡು ಮಾತುಗಳು ನೆನಪಾಗ್ತವೆ. ಒಂದು ಇಂಗ್ಲೀಷ್ನೊಳಗದ, ಮತ್ತೊಂದು ಕನ್ನಡದೊಳಗಿದೆ. ಆದರೆ ಇವೆರಡೇ ಭಾಷೆಗಳ ಮೂಲಕ ಜಾಗತೀಕರಣ ಅಥವಾ ಭಾರತೀಕರಣ ಆಗೋದು ಕಷ್ಟ. ಅದಕ್ಕಾಗಿ ಒಬ್ಬರು ನಾವು ಕರೆಸಿದ್ವಿ ಯೂನಿವರ್ಸಿಟಿಯಿಂದ, ಅವ್ರಿಗೆ 250 ಭಾಷೆಗಳು ಬರ್ತಿದ್ವು. ಭಾಷ್ ಅಂದರೆ ಪ್ರಕಾಶ, ಭಾಷ್ ಅಂದರೆ ಪ್ರಕಾಶ. ನಮ್ಮ ಒಳಗಿರುವ ಪ್ರಕಾಶ ಅದು ಅಕ್ಷರ ಸ್ವರೂಪವಾಗಿ ಹೊರಹೊಮ್ಮುತ್ತೆ. ಅಕ್ಷರ, ಕ್ಷರ ಅಂದರೆ ನಾಶವಾಗಿ ಇರದೇ ಇರುವಂಥದ್ದು. ಆ ಅಕ್ಷರ ಏನಿದೆ, ಆ ಅಕ್ಷರಗಳ ಮೂಲಕ ನಾವು ನಮ್ಮ ವಿದ್ಯೆಯನ್ನು ನಾವು ಬಳಸಿಕೊಳ್ತೇವೆ. ಅದಕ್ಕಾಗಿ ನೀವು ಕಲಿತ ಈ ವಿದ್ಯೆ, ವಿದ್ಯೆಯಿಂದ ವಿನಯ, ವಿನಯದಿಂದ ಅಧಿಕಾರ, ಅಧಿಕಾರದಿಂದ ಅರ್ಥ. ಅರ್ಥ ಅಂದರೆ ಹಣ. ಯಾವುದೇ ಕೆಲಸಕ್ಕೆ ಹಣ ಬೇಕೇ ಬೇಕು. ಆ ಹಣದ ಧರ್ಮ ಮಾರ್ಗದಿಂದ ಅದರ ಬಳಕೆ ಮತ್ತು ಗಳಿಕೆ, ಅಂದರೆ ನೀವು how to earn and how to use, ಇವುಗಳ ಬಳಕೆಯ ಕ್ರಿಯೆಗಳು ಅಲ್ಲಿ ನಡೆಯಬೇಕು. ಹೀಗಾಗಿ ನೀವು ಯಾವುದೇ ಹುದ್ದೆಯಲ್ಲಿ ಕೆಲಸ ಮಾಡಿರಿ, ಆದರೆ ನಿಮ್ಮಲ್ಲಿ ವಿದ್ಯೆ ಉಳಿಯಲಿ, ವಿದ್ಯೆಯಿಂದ ವಿನಯ ನಿಮ್ಮಲ್ಲಿ ಬೆಳೆಯಲಿ, ವಿನಯದಿಂದ ನಿಮಗೆ ಎಲ್ಲರಿಗೂ ಅಧಿಕಾರ ಸಿಗಲಿ. ಆ ಅಧಿಕಾರದಿಂದ ನಿಮ್ಮ ಜೀವನವೆಲ್ಲ ಇಡೀ ಜಗತ್ತಿಗೆ ಭವ್ಯತೆಯನ್ನು ಕೊಡುವ ಶಕ್ತಿಯನ್ನು ಈ ಭಾರತ ಮಾತೆ, ಶಕ್ತಿ ದೇವತೆ, ಜಗನ್ಮಾತೆ, ಕರ್ನಾಟಕ ಮಾತೆ ನಿಮಗೆಲ್ಲರಿಗೂ ಕೊಡಲಿ. ಇಲ್ಲಿ ಎರಡು ಫೋಟೋಗಳಿವೆ. ಇವೆರಡು ಫೋಟೋಗಳು ಏನು ಹೇಳ್ತವೆ ಅಂತಂದರೆ, ನಮ್ಮ ಭಾರತದ ಮಣ್ಣಿನ ಮಕ್ಕಳು ಹೇಗೆ ಬೆಳೆಯಬೇಕು, ಆ ಬೆಳವಣಿಗೆಯ ಕ್ರಮಗಳಲ್ಲಿ ಗಾಂಧೀಜಿಯವರದು ಅವ್ರದ್ದು ಜೀವನ ಚರಿತ್ರೆಯ ಭಾಗಕ್ಕೆ ಏನಂತಾರೆ ನೀವು? ಆತ್ಮಚರಿತ್ರೆ. ಜೀವನ ಚರಿತ್ರೆ ಮತ್ತು ಆತ್ಮಚರಿತ್ರೆಗೆ ವ್ಯತ್ಯಾಸವಿದೆ. ಜೀವನ ಚರಿತ್ರೆಯನ್ನು ನಿಮ್ಮದು ನೀವೇ ಬರೆಯೋದು, ಆತ್ಮಚರಿತ್ರೆಯನ್ನು ನಿಮ್ಮದು ನೀವೇ ಬರೆಯೋದು, ಜೀವನ ಚರಿತ್ರೆಯನ್ನು ಮತ್ತೊಬ್ಬರು ಬರೀಬೋದು. ಆದರೆ ಅವರು ತಮ್ಮ ಆಟೋಬಯೋಗ್ರಫಿಯಲ್ಲಿ ಬರೀತಾ ಹೇಳ್ತಾರೆ, truth and non violence are as old as hills. Truth and non violence are as old as hills. I have nothing to teach the new world. ಈ ಇಡೀ ಜಗತ್ತಿಗೆ ಕಲಿಸೋದೇನಿಲ್ಲ, ಇಡೀ ಜಗತ್ತಿಗೆ ಬೇಕಾದದ್ದು ಏನು ಅಂದರೆ ಸತ್ಯ ಮತ್ತು ಅಹಿಂಸೆ. ಇವೆರಡರ ನಿಮ್ಮ ಪ್ರತಿಭಟನೆ ಕ್ರಿಯೆಯಲ್ಲಿ ಅವು ಅಹಿಂಸಾ ಮಾರ್ಗವನ್ನು ಹಿಡಿಯಬೇಕು, ಹಿಂಸಾ ಮಾರ್ಗವನ್ನು ಹಿಡಿಯಬಾರದು. ಆ ತತ್ವವನ್ನು ನಿಮಗೆ ಗಾಂಧೀಜಿಯವರು ಕಲಿಸಿಕೊಡ್ತಾರೆ. ಅವರ ಲೈಫ್ ಸ್ಕೆಚನ್ನು ನೀವು ಓದಿದರೆ, ಅವರು ಪರದೇಶಕ್ಕೆ ಹೋದಾಗ ಅಲ್ಲಿ ಅವರು ಎದುರಿಸಿದ ಕ್ರಿಯೆಗಳು ಹಾಗೂ ಅಂಬೇಡ್ಕರ್ ಅವರು ಮಾಡಿದ ಕ್ರಿಯೆಗಳು, ಗಾಂಧೀಜಿ, ಬುದ್ಧ, ಬಸವ, ಹಾಗೆ ಶರಣರು, ಹಾಗೆ ಕೀರ್ತನಕಾರರು, ಹಾಗೆ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಶಕ್ತಿ ವಿಶಿಷ್ಟ ದ್ವೈತದ ದಾರ್ಶನಿಕರು, ಇವರೆಲ್ಲ.